ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಹೇಮಂತ್ ಅಂದ್ಬಿಟ್ಟು, ಸಹಾಯಕ ಇಂಜಿನಿಯರ್, ಗಣಸಿ ಶಾಖೆಯಲ್ಲಿ ಕಳೆದ ಒಂದು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಆ, ಈಗ ನಿನ್ನೆ ಬಂದು ಇಲ್ಲಿ ಸಭೆಯಲ್ಲಿ ವಿಚಾರಿಸಿದಾಗ ಒಂದು ಅಂಗನವಾಡಿ ಹತ್ರ ಇರುವಂಥ ಪರಿವರ್ತಕಗಳನ್ನು ಬದಲಾಯಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸೊ ಅದು ಅರ್ಜಿ ಕೊಟ್ಟು ಅದು ಏನಿದೆ ಮುಂದಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ತೀನಿ. ಹಾಗೆ ಇನ್ನೊಂದು ನಿಮ್ಮ ಸ್ಕೂಲ್ ಹತ್ರ ಒಂದು ವೈರ್ ಸ್ಯಾಗ್ ಆಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಸಹ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆನೂ ಸಹ ಕಂಬಗಳನ್ನ ಬದಲಾಯಿಸಿ ಅದನ್ನ ಮಾಡ್ಕೊಡೋದಕ್ಕೆ ಕ್ರಮ ಕೈಗೊಳ್ತೀನಿ ಅಂತ ಹೇಳಿ. ಬೇರೆ ಏನಾದ್ರು ಇದ್ರೆ ನಿಮ್ಮಲ್ಲಿ ತಿಳಿಸ್ಕೊಡಿ.
ಸರ್, ಇಲ್ಲಿ ನಮ್ಮೂರ ಮಧ್ಯೆ ಒಂದು
ಈಗ ಸರ್, ಈಗ ನಮ್ಮೂರಲ್ಲಿ ನಮ್ಮೂರ ಮಧ್ಯ ಪವರ್ ಲೈನ್ ಹೋಗಿದೆ.
ಹಾಂ ಹಾಂ ಓಕೆ.
ಅದು ತೌಸಂಡ್ ಫೈವ್ ಹಂಡ್ರೆಡ್ volts ಅದು.
ಇಲ್ಲ, ಅದು ಲೆವೆನ್ ಕೆ ವಿ ಲೈನ್ ಇದೆ.
ಲೆವೆನ್ ಕೆವಿನ ಹಾ ಅದು is most dangerous. ಏನಾದ್ರೂ ಲೈನ್ ಕಟ್ ಆಯ್ತು ಅಂದ್ರೆ ಆ, ಸಮಸ್ಯೆಗಳಾಗ್ತಿದೆ. ಅದನ್ನ ಊರ್ ಹೊರಗಡೆ ಅದನ್ನ ಚೇಂಜ್ ಮಾಡಿ.
ಸರಿ ಸರ್, ಈಗ ನಾನು ಅದು ನಾನು ಬಂದಾಗ್ಲಿಂದ ನಮ್ಮ ಕ್ಯಾಂಪ್ ಲೈನ್ ಮ್ಯಾನ್ ಶಿವಕುಮಾರ್ ಜೊತೆಲಿ ಇದನ್ನು ಡಿಸ್ಕಸ್ ಮಾಡಿದ್ದೀನಿ.
ಹಾ ಓಕೆ.
ಈಗ ಆ ಲೈನ್ನ ಐಡ್ಲು ಮಾಡ್ಬೋದು ಅಂತೇಳಿ ಸಹ ಹೇಳಿದ್ದಾರೆ. ಆ ಲೈನ್ನ ತೆಗೆದು ಅಥವಾ ಬೇರೆ ಕಡೆ ಹೊರಗಡೆ ಶಿಫ್ಟ್ ಮಾಡಬೇಕು ಅಂತೇಳಿ. ಹಾ, ಊರು ಹೊರಗೆ ಮಾಡಕ್ಕೆ ಅಂತೇಳಿ ಹೋದಾಗ ಏನಾಗುತ್ತೆ, ಅಲ್ಲಿ ಆಲ್ರೆಡಿ ಒಂದು ಲೈನ್ ಇದೆ, ಎನ್ ಜೆ ವೈ ಲೈನ್ ಇದೆ. ಸೊ ಅಲ್ಲಿ ನಾವು ಡಬಲ್ ಸರ್ಕ್ಯೂಟ್ ಲೈನ್ ತೊಗೊಂಡೋಗೋದು ಸ್ವಲ್ಪ ಮನೆಗಳೆಲ್ಲ ಇರೋದ್ರಿಂದ ಸಮಸ್ಯೆ ಆಗ್ಬೋದು. ಕಂಬಗಳು ನೆಡ್ಬೇಕಾಗತ್ತೆ, ಈ ಮನೆ ಮುಂದೆ ಆ ಮನೆ ಮುಂದೆ ಆ ರೀತಿ ಎಲ್ಲ ಬರುತ್ತೆ. ಸೊ ಅದಕ್ಕೆ ಏನಿದೆ ಇದನ್ನ ಬೇರೆ ಕಡೆ ಏನ್ ಬರಬೇಕು ಬದಲಾಯಿಸೋದು ಅಥವಾ ಏನಿದೆ ಅದನ್ನ ಕ್ರಮ ಕೈಗೊಳ್ಳಿ.
ಕೇಬಲ್ ತರ ಮಾಡ್ಬಿಡಿ.
ಕೇಬಲ್ ಯೂಸ್ ಮಾಡೋದು ಬೇಡ ಅಂತೇಳಿ ತೀರ್ಮಾನ ತಗೊಂಡು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಈಗ ಏನಿದೆ ಅದ್ರಲ್ಲೇನೆ ಓವರ್ ಹೆಡ್ ಲೈನ್ ಅಥವಾ ಕವರ್ ಕಂಡಕ್ಟರ್ ಅಂತೇಳಿ ಬಂದಿದೆ. ಸೊ ಅದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆ, ಇನ್ನ ಹಜಾರ್ಡಸ್ ಲೊಕೇಶನ್ ಅಂತಂದ್ರೆ ಆ ಅಪಾಯಕಾರಿ ಲೊಕೇಶನ್ಸ್ಗಳು ಯಾವಿದೆ ಅಂತವನ್ನೆಲ್ಲ ಗುರುತಿಸಿ ಅದ್ರ ಬಗ್ಗೆ ಬ್ಯಾಚಸ್ಗಳು ಮಾಡ್ಕೊಂಡು ವರ್ಕ್ ಮಾಡೋದು ಸಹ ಹೇಳಿದ್ದಾರೆ. ಈಗ ನಿಮ್ಮ ಬರೋ ಮುಂದೆ ಇಲ್ಲಿ ಕೆರೆ ಹತ್ರ ಕಂಬಗಳೆಲ್ಲ ಬಾಗಿರೋದು ಅಥವಾ ಡಿಟೋರೇಟ್ ಪೋಲ್ಸ್ಗಳಾಗಿರ್ಬೋದು ಅಂತ ಮಾಹಿತಿನ ನಮ್ಮ ಲೈನ್ ಮ್ಯಾನ್ಗಳಿಗೆ ಕೊಟ್ಟರೆ ಅವ್ರು ನಮಗೆ ತಿಳಿಸ್ತಾರೆ. ಅದ್ರ ಬಗ್ಗೆ ಏನಿದೆ ಮುಂದಿನ ಕ್ರಮ ಕೈಗೊಳ್ತೀನಿ.
ಇದು ಅಂಗನವಾಡಿ ಮುಂದೆ ಇರೋಂಥದ್ದು.
ಹಾ,
ಆಕ್ಚುಲಿ ಮುಖ್ಯಮಂತ್ರಿಯವರಿಗೂ ಇದನ್ನ ತಲುಪಿಸಿದೀವಿ.
ಹೌದಾ?
ಯ- ಅದು ಮತ್ತೆ ಹೈಸ್ಕೂಲ್ ಪಕ್ಕ ಇರೋಂಥ ವಿಚಾರನ ಮುಖ್ಯಮಂತ್ರಿಯವ್ರಿಗೆ ತಲುಪಿಸಿದೀವಿ.
ಹೌದು,
ನಮಗೆ ಹಿಂಬರಹ ಬರ್ತಿದೆ ಹೊರತು ಕೆಲಸ ಆಗ್ತಾ ಇಲ್ಲ. ನೀವು ಬಂದ್ಬಿಟ್ಟು ಹಿಂಗೆ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರೆ ಮುಂದಿನ ಕ್ರಮ ನಾವು ಕೈಗೊಳ್ತೀವಿ ಆಮೇಲೆ.
ಸರಿ ಸರ್, ಅದೇನಿದೆ ಈಗ ಮಾತಾಡಿದ್ದೀನಿ, ಪಿ ಡಿ ಒ ಸರ್ ಹತ್ರನೂ ಸಹ ಮಾತಾಡಿ ಹೇಳಿದ್ದೀನಿ.
ಆಮೇಲೆ ಇನ್ನು ಇಪ್ಪತ್ನಾಲ್ಕು ಗಂಟೆನೂ ನಮ್ಮ ಊರಲ್ಲಿ ಕರೆಂಟ್ ಉರಿತಿದೆ ಕಂಬದಲ್ಲಿ, ಆನ್ ಅಂಡ್ ಆಫ್ ಇಲ್ಲ, ಇಪ್ಪತ್ನಾಲ್ಕು ಗಂಟೆ ಉರಿತಿದೆ.
ಹಾ
ನೀವು ನೋಡ್ರೆ ಕರೆಂಟ್ ಉಳಿಸ್ರಿ ಅದ್ ಮಾಡಿ ಅಂತ ಹೇಳ್ತಾರೆ. ನಿಮ್ ಡಿಪಾರ್ಟ್ಮೆಂಟ್ ಇಪ್ಪತ್ನಾಲ್ಕು ಗಂಟೆ ಉರಿಸ್ತಾ ಇದ್ರಲ್ಲ, ಇದಕ್ಕೆ ದುಡ್ಡು ಕಟ್ಟಾರ ಯಾರು?
ಸರ್, ಸ್ಟ್ರೀಟ್ ಲೈಟ್ ಎಲ್ಲ ಪಂಚಾಯತಿಯಿಂದ ಮೇಂಟೈನ್ ಮಾಡುವಂಥದ್ದು.
ಹಾ ನೋಡ್ರಿ, ಅಲ್ಲಿ ಅವ್ರು ಬಲ್ಬ್ ಹಾಕ್ತೀನಿ ಅಂತಾರೆ.
ಸರ್, ಒಂದು ನಿಮಿಷ ಸರ್.
ಯಾವ ಥರದ್ದು?
ನಮ್ಮಲ್ಲಿ ಸ್ಟ್ರೀಟ್ ಲೈಟ್ ಕನೆಕ್ಷನ್ ಎಲ್ಲ ಕಡೆನೂ ಇದೆ.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಎಲ್ಲ ಕಡೆನೂ three phase with street light with neutral ಐದು ವೈರು ಇದೆ. ಎರಡು ವೈರ್ ಎಲ್ಲಿದೆ ಅಲ್ಲಿಗೆ ದಯವಿಟ್ಟು ಕನೆಕ್ಷನ್ ಕೊಡಿಸ್ಬೇಡಿ,
ಹಾ,
ಆಯ್ತಾ? ಎರಡು ವೈರ್ ಎಲ್ಲಿದೆ ಅಲ್ಲಿಗೆ ಸ್ಟ್ರೀಟ್ ಲೈಟ್ ಕನೆಕ್ಷನ್ ಇಲ್ಲದೆ ಇರೋದಕ್ಕೆ ನಾವು ಪ್ರಪೋಸಲ್ ಕೊಟ್ಟಿದ್ವಿ, ಅದು ಮೂರು ವೈರ್ ಮಾಡಿಕೊಡಿ ಅಂತ. ಆಯ್ತಣ್ಣ, ಕೊಟ್ಟಿದ್ದೀವಿ.
ಆಫ್ ಮಾಡಂಗ್ ನಾವು ಮಾಡ್ತೀವಿ.
ಅಲ್ಲಿ ಗಂಟ ಹಾಕಿಸ್ಬೇಡಿ, ಅಲ್ಲಿ ಗಂಟ ಲೈಟ್ ಹಾಕಿಸ್ಬೇಡಿ ದಯವಿಟ್ಟು.
ಅಲ್ಲ ಅಲ್ಲ, ಅಲ್ಲಿವರೆಗೂ ಸ್ಟ್ರೀಟ್ ಲೈಟ್ ನ ಹಾಕಿಸ್ಬೇಡಿ ಅಂತ.
ಅದು ಹಂಗೆ ಹೆಂಗ್
ಅಲ್ಲ ರೀ, ಅಲ್ಲಿವರೆಗೆ ನೀವು ಲೈಟ್ ಹಾಕಿಸ್ಬೇಡಿ ಅಂತ ಹೇಳ್ತಾ ಇದ್ದೀರಾ.
ಏನಪ್ಪ?
ನಾವೇ ರಾತ್ರಿ ಹೊತ್ತು ತೆಗಿತೀರ
ಮಾಡ್ಬೋದು, ಆಫ್ ಆಫ್ ಅಣ್ಣ ಮಾಡ್ಕೊಡ್ಬೋದು ಅಣ್ಣ.
ಯಾರು ಮಾಡೋರು?
ಆಫ್ ಅಂಡನು
ಹಾಕ್ಸ್ಬೇಡಿ ಅಂತ ಯಾಕೆ ಹೇಳ್ತೀರಾ ನೀವು?
ಮಾಡೋರು ಯಾರು?
ಆಫ್ ಅಂಡ್ ಆನ್ ಮಾಡ್ಕೊಡಿ ಅಣ್ಣ.
ಹಾಕಿಸ್ಬೇಡಿ ಅಂತ ಹೇಳ್ಬೇಡಿ. ಅಲ್ಲಿ ಕೆಳಗಡೆ ವೈರ್ ಬಿಟ್ಬಿಟ್ಟು ಅವರು ಆನ್ ಅಂಡ್ ಆಫ್ ಮಾಡ್ಬೋದು.
ಆಯ್ತು ಅಣ್ಣ, ಅದು ಅಣ್ಣ ಒಂದ್ ನಿಮಿಷ ಅಣ್ಣ, ಅದನ್ನ ಪ್ರಪೋಸಲ್ ಕೊಟ್ಟಿದ್ದಾರೆ, ಹಿಂದಿನಿಂದ ಲೈನ್ಮನ್ಗಳು ಕೊಟ್ಟಿದ್ದಾರೆ, ಅವ್ರೇನು ಮಾಡ್ತಾರೆ, ಇವ್ರು ಮಾಡಿಸ್ಕೊಡ್ತಾರೆ.
ಅಲ್ಲ, ಅಷ್ಟೇ ಮಾಡ್ಕೊಡ್ತಾರೆ.
ದಯವಿಟ್ಟು ಈಗ ಬಂದಿದ್ದಾರೆ ಹೊಸದಾಗಿ, ಏನಿದ್ರು ಹೇಳಿ ಮಾಡಿಸ್ಕೊಡ್ತಾರೆ.
ಅದು ಯಾವಾಗ?
ಸರ್, ಅಡಿಷನಲ್ ಟಿ ಸಿಗೆ ಅರ್ಜಿ ಕೊಟ್ಟಿದ್ದೀವಲ್ಲ, ಎರಡು ವರ್ಷ ಆಯಿತು.
ಅದೇ ಯಾವಾಗ ಪ್ರಪೋಸಲ್ ತಗೊಂಡು ಇಕ್ಕೊಂತ ಇದ್ದೀರ ಅಷ್ಟೇ.
ಕೆಲವು ಟಿ ಸಿಗಳು ಬಂದಿದ್ದಾವೆ. ಇನ್ನು ನೆಕ್ಸ್ಟ್ ಕೊಡೋದಕ್ಕೆ ಸೋಲಾರ್ ಅಂತ ಹೇಳ್ತಾ ಇದ್ದಾರೆ. ಆ ಸೋಲಾರ್ ಯಾವ ಇದ್ರ ಮೇಲೆ ಬೇಸಿಸ್ ಮೇಲೆ ಕೊಡ್ತಾ ಇದ್ದೀರಾ?
ಹೌದು ಸರ್, ಸೋಲಾರ್ದು ಇನ್ನ ಈಗ ಪ್ರೊಸೀಡಿಂಗ್ಸ್ ಅಲ್ಲಿ ಇದೆ. ಕುಸುಂಬಿ ಯೋಜನೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಅದರಲ್ಲಿ ನಾನ್ನೂರು ಅಡಿ ಅಥವಾ ನಾನ್ನೂರು ಮೀಟ್ರು ಡೆಪ್ತ್ ಯಾರಿದ್ದಾರೆ ಅದಕ್ಕಿಂತ ಮೇಲೆ ಇರುವಂತವ್ರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾ, ಅದನ್ನ ಆ, ಯಾವುದು ರಿನ್ಯೂವಬಲ್ ಎನರ್ಜಿ ಡಿಪಾರ್ಟ್ಮೆಂಟ್ಗೆ ನೀವು ಡಿ ಡಿ ತೆಗ್ದು ಅಲ್ಲಿ ಅಪ್ಲಿಕೇಶನ್ ಹಾಕಿ, ಅವರು ಅದಕ್ಕೆ ಸೋಲಾರ್ ಪ್ಯಾನಲ್ಸ್ಗಳನ್ನ ಹಾಕಿ ಸೋಲಾರ್ ವಿದ್ಯುತ್ತಿಂದನೇ ನಿಮ್ಮ ಮೋಟ್ರುಗಳು ಓಡೋ ಥರ ಅವ್ರು ವ್ಯವಸ್ಥೆ ಮಾಡಿಕೊಡ್ತಾರೆ. ಅದಕ್ಕೆ ಸಬ್ಸಿಡಿ ಅಥವಾ ನಿಮ್ಮಿಂದ ಅದು ಟೋಟಲ್ ಎಸ್ಟಿಮೇಟ್ ಕಾಸ್ಟ್ ಏನು ಬರುತ್ತೆ ಅದ್ರ ಟ್ವೆಂಟಿ ಪರ್ಸೆಂಟ್ನ ನೀವು ಕೆ ಆರ್ ಡಿ ಸಿ ಎಲ್ಗೆ ನೀವು ದುಡ್ಡು ತುಂಬಿ ಅವ್ರ ಕಡೆಯಿಂದನೇ ಪ್ರೊಸೆಸ್ ಮಾಡಬೇಕು. ಹೆಚ್ಚಿನ ಸಹಾಯವಾಣಿಗೆ ನೀವು ಒನ್ ನೈನ್ ಒನ್ ಟುಗೆ ನೀವು ಮಾತಾಡಿ, ಅವ್ರ ಹತ್ರ ಏನಿದೆ ಹೆಚ್ಚಿನ ವಿವರಗಳನ್ನ ಕೊಡ್ತಾರೆ.
ಅಲ್ಲಲ್ಲ, ನೀವು ಹೇಳೋದು ಕರೆಕ್ಟು.
ಚಿಂದೇನಹಳ್ಳಿ ಗಡಿ ಮೇನ್ ರೋಡ್ ಇದೆಯಲ್ಲ ಸರ್,
ಸೋಲಾರು ಸೋಲಾರು ಬೇಕಾದಷ್ಟು ಸೂರ್ಯ ಸ- ಶಕ್ತಿ ಇದೆ.
ಅದೇ ಅದೇ ಅಣ್ಣ ಹೇಳ್ತಾರೆ, ನಮ್ಮ ಕಂಬಗಳು ಬಂದಿದಾವಲ್ಲ ಅವು.
ಹೌದು.
ಮೇನ್ ರೋಡ್ ಅಲ್ಲಿ ಏರಿ ಮೇಲೆ ಅಲ್ಲಪ್ಪ, ಡೈರಿಯಿಂದ ಮುಂದಕ್ಕೆ ಬರ್ತೀವಲ್ಲ
ಡೇ ಬೆ- ಮೋಡ ಕವಿದ ವಾತಾವರಣ ಇದ್ದಾಗ ಅವಾಗ ಮೋಟ್ರ್ ಓಡಲ್ಲ. ಅದಕ್ಕೆ ನಾವು ಕೇಳಿರೋದು
ಅಲ್ಲ, ಈಗ
ಅದು ವೆಂಕಟಣ್ಣರೇ, ಅದು ಎಕ್ಸ್ಪ್ಲೇನ್ ಅಲ್ಲಿ ಬರ್ತಾರೆ.
ಇದನ್ನೇ, ನಮ್ಗೆ ಎಲೆಕ್ಟ್ರಿಸಿಟಿನೇ ಬೇಕು ಅಂತ ನಾವು ಅಪ್ಲೈ ಮಾಡಿ ಎರಡು ವರ್ಷ ಆಯಿತು.
ಕಾಡಸಿದ್ದೇಶ್ವರ
ಇಲ್ಲ, ಆ ರೀತಿ ಏನಿಲ್ಲ.
ವರ್ಕ್ ಕೇಳಿ
ಈಗ ಈಗ ಬಂದಿರುವಂತ ಸೋಲಾರ್
ಹಂಡ್ರೆಡ್ ಕೆ ವಿ ಟಿ ಸೈಟಲ್ಲಿ
ವೆಂಕಟಣ್ಣ,
ಪ್ಯಾನಲ್ಸ್ಗಳು ಏನಿದೆಯಲ್ಲ
ಟಿ ಸಿ ಅಲ್ಲ, ಲೈನ್
ವರ್ಕ್ ಕೇಳಿ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋ ಕೇಳಿ.
ಅದ್ರದ್ದು ನೈಂಟಿ ನೈನ್ ಪರ್ಸೆಂಟ್ ಎಫಿಷಿಯನ್ಸಿ ಇರೋದ್ರಿಂದ ನೀವು ಮೋಡ ಕವಿದ ವಾತಾವರಣ ಇದ್ರೂ ಸಹ ಅದ್ರಲ್ಲಿ ಪವರ್ ಬಂದೇ ಬರುತ್ತೆ.
ಸೋಲಾರ್ ಸಿಸ್ಟಮ್ ಟ್ರೈನಿಂಗ್ ಬೇರೆ ಕೊಡ್ತಾರೆ.
ಸರ್. ಆ ಚಿಂದೇನಹಳ್ಳಿ ಗಡಿನಲ್ಲಿ ಆ ಕಾಡಸಿದ್ದೇಶ್ವರ ಕಾನ್ವೆಂಟ್ ಬಿಟ್ಟು ಬಂದಮೇಲೆ ಮೇನ್ ಇದಕ್ಕೆ ಒಂದು ಲೈನ್ ಇದೆ. ಅದು ಹೆವಿ ಲೋಡ್ ಇರೋ ಲಾರಿ ಬಂದರೆ ತಗುಲುತ್ತೆ ಸರ್ ಯಾವಾಗಲೂ.
ಎಲ್ಲಿದು ಶಿವಕುಮಾರ್?
ಸರ್, ಅದು ಮೇನ್ ರೋಡಲ್ಲಿ ಕಾಡಸಿದ್ದೇಶ್ವರ ಸ್ಕೂಲ್ ಇದೆಯಲ್ಲ,
ಹಾ
ಆ ಡೈರಿ ಬಿಟ್ಟು ಇನ್ನು ಮುಂದಗಡೆ ಸಹ ಕಾಂಕ್ರೀಟ್ ರೋಡ್ ಬರ್ತದಲ್ಲ,
ಅದ್ರ ಮುಂಭಾಗ ಮೇನ್ ರೋಡಲ್ಲಿ ಸರ್. ಅದಕ್ಕೆ ರೌಂಡ್ ಪೋಲ್ ಹಾಕ್ಸ್ಬೇಕು, ಟ್ವೆಲ್ ಮೀಟ್ರ್ ಪೋಲ್
ಹಾ ಹಾ
ಅದು ಏಯ್ಟ್ ಉದ್ದನ ಮೀಟ್ರ್ ಇದಾಕ್ಬೇಕು ಕಂಬನ.
ಹಾಕ್ಸಿ ಹೈಟ್ ಮಾಡಬೇಕು.
ಅದು ಸುಮಾರು ಒಂದು ಐದು ಹತ್ತು ವರ್ಷದಿಂದ ಹೇಳ್ತಿದ್ವಿ, ಯಾರೂ ಅದನ್ನ ಮಾಡಲೇ ಇಲ್ಲ.
ಅಂದ್ರೆ ನೈನ್ ಮೀಟ್ರ್ ಲಾಂಗ್ ಸ್ಪ್ಯಾನ್ ಇದೆ. ಲಾಂಗ್, ಹೌದು ಹೌದು, nine metre twelve metre round pole ಹಾಕ್ಸ್ಕೊಂಡು ಮಾಡ್ಬೇಕು ಅದನ್ನ.
ಲಾಂಗ್ ಸ್ಪ್ಯಾನ್ ಇದೆಯಾ ಅದು?
ಈ ಲೋಡು ಲಾರಿಗಳು ಬಂದರೆ ತಗಿಸ್ಕೊಂಡು ಯಾವಾಗಲೂ ಡ್ಯಾಮೇಜ್ ಆಗ್ತಾ ಇರುತ್ತೆ
ರೋಡ್ ಕ್ರಾಸಿಂಗ್ ಇದೆ ಹಂಗಾಗಿ.
ಸರಿ ಸರ್, ಅದು ನಾನು ನೋಡ್ಬಿಟ್ಟು ಅದಕ್ಕೇನಿದೆ ಪೋಲ್ನ ಬದಲಾಯಿಸ್ಬಿಟ್ಟು ಅದಕ್ಕೇನು ಕ್ರಮ ಕೈಗೊಳ್ತೀನಿ.
ಅದು. ಸಾರ್ವಜನಿಕರು ತುಂಬ ಜನ ಓಡಾಡ್ತಿರ್ತಾರೆ, ಮಾಡ್ಕೊಡಿ ಸರ್, ಒಂಚೂರು ಬೇಗ ಮಾಡ್ಕೊಡಿ.